ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹರಿಯಾಣದಲ್ಲಿ ಇಂದು ಬಿಜೆಪಿ ಬಹುಮತದೊಂದಿಗೆ ಗೆಲುವನ್ನು ಸಾಧಿಸಿದ್ದು ನಮಗೆಲ್ಲ ಗೊತ್ತಿರುವಂಥ ವಿಚಾರ ವೀಕ್ಷಕರೇ. ಕೂಡ್ಲಿಗಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಇದೇ ಸಂದರ್ಭದಲ್ಲಿ ತಾಲೂಕು ಮಂಡಳದ ಅಧ್ಯಕ್ಷರಾದ ಕೆ ನಾಗರಾಜ್ ಅವರು ಕೂಡ ಅಲ್ಲಿ ಮಾತಾಡಿದರೆ. ಬನ್ನಿ ವೀಕ್ಷಕರೇ, ಅವ್ರೇನು ಮಾತಾಡಿದ್ರು, ಸಂಭ್ರಮ ಹೇಗೆ ಪಟ್ಟರು ಅಂತ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಈ ಒಂದು ಕಾರ್ಯಕ್ರಮದ ವರದಿಯನ್ನು ರಾಘವೇಂದ್ರ ಸಾಲುಮನೆ ಅವರು ವರದಿ ಮಾಡಿದರು. ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ನಮ್ಮ ವಿಕಸಿತ ಭಾರತ ಸಂಕಲ್ಪಕ್ಕೆ ಸರಿಯಾಗಿ ಹರಿಯಾಣ ರಾಜ್ಯ ಸರ್ಕಾರದಲ್ಲಿ ಮತ್ತೊಮ್ಮೆ ಬಿಜೆಪಿ ಸರ್ಕಾರವು ಅಸ್ತಿತ್ವದಲ್ಲಿ ಇವತ್ತು ಬಂದಿದೆ. ಬಹುಮತದೊಂದಿಗೆ ಮೂರನೇ ಬಾರಿಗೆ, ಸತತ ಬಾರಿಗೆ ಮೂರನೇ ಬಾರಿಗೆ ಹರಿಯಾಣದಲ್ಲಿ ನಮ್ಮ ಬಿಜೆಪಿ ಸರ್ಕಾರ ರಚಿಸುವುದು ನಮ್ಮೆಲ್ಲರನ್ನು ಬಹಳ ಖುಷಿ ಮೂಡಿಸಿದೆ. ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಭ್ರಷ್ಟಾಚಾರ ಸರ್ಕಾರ ಬೇಗ ತೊಲಗಲಿ ಅಂತಂತ ಈ ಮೂಲಕ ನಾನು ಕೇಳಿಕೊಳ್ತಿದ್ದೇನೆ.
ಬಿಜೆಪಿ ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ. ಈ ಒಂದು ಸೆಲೆಬ್ರೇಷನ್ನಲ್ಲಿ ನಾವೆಲ್ಲ ನಮ್ಮ ಪದಾಧಿಕಾರಿಗಳು ಭಾಗವಹಿಸಿರ್ತಕ್ಕಂಥ ಈ ಕ್ಷಣ ನಮ್ಗೆ ಭಾಳ ಸಂತೋಷ ತಂದಿದೆ. ಹರಿಯಾಣದಲ್ಲಿ ಮೂರನೇ ಬಾರಿ ಸತತವಾಗಿ ಬಿಜೆಪಿ ಸರ್ಕಾರ ಬಂದಿರೋದ್ರಿಂದ ಇಡೀ ದೇಶಾದ್ಯಂತ ನಮಗೆಲ್ಲ ಖುಷಿಯಾಗಿದೆ. ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಕಾರ್ಯಕರ್ತರಿಗೆ ಇವತ್ತು ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಬಲಿಷ್ಠವಾಗಿ ಇವತ್ತು ಹೊರಹೊಮ್ಮಿದೆ. ಹಾಗಾಗಿ ಸತತವಾಗಿ ಮೂರನೇ ಬಾರಿ ಒಂದು ರಾಜ್ಯದಲ್ಲಿ ಸರ್ಕಾರ ಆಡಳಿತ ಹಿಡಿತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಆದರೆ ನಿಜವಾಗ್ಲೂ ನರೇಂದ್ರ ಮೋದಿಯವರ ಆಡಳಿತವನ್ನು, ನೇತೃತ್ವವನ್ನು ಮೆಚ್ಚಿ ಅಲ್ಲಿಯ ಜನ ಅಧಿಕಾರವನ್ನು ಕೊಟ್ಟಿದ್ದಾರೆ. ವಿಶ್ವನಾಯಕ ನರೇಂದ್ರ ಮೋದಿಜಿಯವರಿಗೆ ಹೀಗೆ ಇನ್ನು ದೇಶಾದ್ಯಂತ ಜನ ಆಶೀರ್ವಾದ ಮಾಡಲಿ. ಈ ರಾಜ್ಯದಲ್ಲೂ ಸಹಿತ ಕಾಂಗ್ರೆಸ್ ಸರ್ಕಾರ ತೊಲಗಲಿ, ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಬರಲಿ ಅಂತ ಹೇಳ್ಬಿಟ್ಟು ನಮ್ಮೆಲ್ಲ ಕಾರ್ಯಕರ್ತರು ಆಶಿಸಿ ನಾವು ಈ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಭಾರತೀಯ ಜನತಾ ಪಾರ್ಟಿಗೆ.
ಬಾರ ಬಾರ ಬಾರ.
ನಿಮ್ಸಪ್ ತೋಟ.
ಅಲ್ಲಿ ಕೊಡಲಿ. ಕೊಡ, ಎಲ್ಲರಿಗೂ ಕೊಡು. ಸ್ವೀಟ್ ಬರ್ತಾ ಎಲ್ಲರಿಗೂ ಕೊಡು. ಆ ಮುಗಣ ಸ್ವೀಟ್ ತಗೊಂಡೆ ತಗ ಬಾರು.
ಬಾರಾಗ. ಏರಾಗ ಬಾರ.
ಇರ್ಲಿ ಇರ್ಲಿ ಬಿಡು.
ಬರ್ಲೇ ಕಿಟ್ಟಿ. ತಗ ಬೈಕ್ ನಿಂತ್ಕೊ ಬಸ್.
ಇಲ್ಲಿ ಬಾರೋ.
ಹಾ, ತಗ ಬರ್ತಾ.
ಹಿಡ್ಕೊಳ್ರಿ ಹಂಗೆ.
ಇಲ್ಲ, ಗುಡ್ಕಾಕೆ ನಿಂತೀನಿ.
ತಿನ್ನೋದ್ ಬೇಡ, ಅಟ್ಲೀಸ್ಟ್ ಖುಷಿಗೆ ತಿನ್ಸಿರಪ್ಪ ಅಧ್ಯಕ್ಷ.